ಮಾಜಿ ಮುಖ್ಯಮಂತ್ರಿ ಆದಂತ ಲಕ್ಷ್ಮಣ್ ಸಾವ್ಕಾರ್ ಅವ್ರಿಗೆ ತುಂಬಾ ಹೃದಯದಿಂದ ಸ್ವಾಗತ ಮಾಡ್ತೀನಿ. ಮತ್ತು ಅದೇ ತರ ನಮ್ಮ GS ಕಾಕಾಗೂ ತುಂಬಾ ಹೃದಯದಿಂದ ಸ್ವಾಗತ ಮಾಡ್ತೀನಿ. ಅದೇ ತರ ನಮ್ಮ ಬೆಳುಪಿ ಕಾಕಾಗೂ ಸ್ವಾಗತ ಮಾಡ್ತೀನಿ. ಅದೇ ತರ ನಮ್ಮ ಮಾಜಿ ಅಧ್ಯಕ್ಷರ, ಮಾಜಿ MLA ಸಾಹೇಬರು, ನಮ್ಮ ಆನಂದ್ ನ್ಯಾಮಗೌಡ ಸಾಹೇಬರು, ಅವ್ರಿಗೂ ತುಂಬಾ ಹೃದಯದಿಂದ ನಮ್ಮ ಸ್ವಾಗತವನ್ನು ಮಾಡ್ತೀನಿ. ಅದೇ ತರ ಇಲ್ಲಿ ಎಲ್ಲಾರು ಹಿರಿಯರು ಮತ್ತು ಅಣ್ಣ ತಮ್ಮ ಅವರೇ, ಅಕ್ಕ ತಂಗಿಯರು ಎಲ್ಲರಿಗೂ ನಿಮ್ಮ ತಮ್ಮ ಆದ್ರ ಮಾಮೂನ್ ಪಾರ್ಥಳ್ಳಿ ಕಡೆಯಿಂದ ನಮಸ್ಕಾರ. ಆದ್ಮೇಲೆ ಯಾವತ್ತು ನಾನು ಬರ್ತೀನಿ, ನಿಮ್ಗೆ ಗೊತ್ತೈತಿ, 26ನೇ ವರ್ಷ ನಾ ಬರ್ಲಾಕತ್ತೀನಿ ಇವತ್ತು. ನಾ ಸುಮಾರು 25 ವರ್ಷ, 25,000ದಿಂದ ಪಟ್ಟಿ ಕೊಟ್ಕೊತ ಬಂದೀನಿ. ಇವತ್ತು 1 ಲಕ್ಷ ರೂಪಾಯಿ ಹಾಕಿನಂದ್ರು ಹಾಕ್ರಿ, 2 ಲಕ್ಷ ರೂಪಾಯಿ ಹಾಕಿದ್ರು ನನ್ಗೇನ್ ಫರಕ್ ಬೀಳಂಗಿಲ್ಲ. ಈ ಗ್ರಾಮ ಮಂದಿ, ಕವಟಗಿ ಗ್ರಾಮ ಮಂದಿ ಖುಷಿ ಆದ್ರೆ ಮಾಮೂನ್ ಪಾರ್ಥಳ್ಳಿ ಖುಷಿ ಅಂತ ಹೇಳ್ಬೇಕು ನಾನು. ಆತ್ಮೀಯರೇ, ಇಲ್ಲಿ ಬಂದು ನಾ ಏನ್ ಹೇಳಿ ಹೋಗಿರ್ತೀನಿ, ಅದು ಮುಂದಿನ ವರ್ಷ ತನಕ ನಂದು ಹಾಗೆ ಆಗಿರ್ತೈತಿ. ಯಾಕಂದ್ರ ಅದರದ ಹಿಂದೆ ನಿಮ್ಮ ಪ್ರೀತಿ ಪುಣ್ಯ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೂ ಲಾಸ್ಟ್ ಸಲ ಹೇಳಿದ್ದೀನಿ, ನನ್ನ ಮಗಳ MBBS pass ಹಾಕ ಲಾಸ್ಟ್ ಸಲ ಐತಿ, ನಿಮ್ ಪ್ರೀತಿ ಪುಣ್ಯ ಬೇಕಪ್ಪ ಅಂತ ಹೇಳಿದ್ನಿ. ನನ್ನ ಮಗಳ MBBS pass ಆಗಿ ಬಂದ. ಪಾಸ್ ಆಗಿ ಅಟ್ಟ ಬಂದಿಲ್ಲ, ಮತ್ತ ಮೆರಿಟ್ ಮೇಲೆ MD seat ಸಿಕ್ಕೈತಿ. ಹೆಣ್ಮಕ್ಳ ಡಾಕ್ಟರ್, ಆಪರೇಷನ್ ಪ್ಲಸ್ ಡೆಲಿವರಿ ಆಗು ಮಾಡುದಂತ ಮೆರಿಟ್ ಮೇಲೆ ಆಕಿಗೆ ಸೀಟ್ ಸಿಕ್ಕೈತಿ. DY Patil Mumbai college, ಚಲೋ ಕಾಲೇಜ್ ಸಿಕ್ಕೈತಿ. ಅದಕ್ಕೆ ಏನಾರ ಕಾರಣ ಇದ್ರೆ ನಿಮ್ ಪ್ರೀತಿ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಆತ್ಮೀಯರೇ, ಮತ್ತೊಂದು ನನ್ನ ಮಗಳಿಗೆ ಹೇಳಿದ್ದೀನಿ, ನೋಡ್ರಿ, ನಾ ನಿನಗೆ ಡಾಕ್ಟರ್ ಮಾಡ್ಬೇಕಾದ್ರೆ ಅದಕ್ಕೊಂದು ಕತೆ ಐತಿ, ಅದಕ್ಕೆ ಒಂದು ಉದ್ದೇಶ ಐತಿ. ಆ ಉದ್ದೇಶ ಹೇಳಂದ್ರೆ ಒಂದು 5 ಮಿನಿಟ್ ಆಕೈತಿ, ಹೇಳಂದ್ರೆ ಹೇಳ್ತೀನಿ, ಇಲ್ಲಂದ್ರೆ ಬೇಡ.
ಹೇಳಿ ಸಾಹೇಬ್ರ, ಹೇಳ ಬಿಡ್ತೀನಿ, ಫಾಸ್ಟ್ ಹೇಳ್ತೀನಿ, ಬಡ ಬಡ ಬಡ, ಟೈಮ್ ಪಾಸ್ ಬೇಡ. ನಾನು ಯಾವತ್ತೂ ದಾನಿ ಮನುಷ್ಯ. ಯಾರ್ದು ಬಡವರು ಕಳಕಳಿ ನನ್ ನೋಡಕ್ ಆಗಂಗಿಲ್ಲ. ಯಾವ ಬಡವರು ತ್ರಾಸ್ನ್ಯಾಗ ಅದಾನ, ಊಟ ಮಾಡೋರು ಮಕ್ಕೊಂದನಪ್ಪ ಅಂದ್ರೆ ನನ್ ಕಿಶೆ ಕೆಟ್ಟ ತುಡುಗಿಲಿ ಹೋಗಿ ನಾ ಕೊಟ್ಟು ಮನಿಗೆ ರೇಷನ್ ಕೊಟ್ಟು ಬಂದಿರ್ತೀನಿ. ಅಂತ ಮನುಷ್ಯ ನಾನು. ಒಂದ್ ಸಲ ಏನಾಯ್ತು, ರಿಯಲ್ ಕತಿ ಹೇಳಾಕತ್ತೀನಿ ನಾನು. ಏನಾತಪ್ಪ ಅಂದ್ರ, ಒಬ್ಬ ರಾಜಸ್ಥಾನದಿಂದ ಫರ್ಶಿ ಕಟ್ ಮಾಡು ಮನುಷ್ಯ ರಾಜಸ್ಥಾನದಿಂದ ಜಮಖಂಡಿಗೆ ಬಂದಾನ. ಜಮಖಂಡಿಗೆ ಬಂದಾಗ ಅವನು ವೈಫ್ ಅಂದ್ರ ಅವನು ಹೆಂಡತಿ ಪ್ರೆಗ್ನೆಂಟ್ ಇದ್ಳು. ಆಗ ಅವ್ನ್ ಡೆಲಿವರಿ ಸರ್ಕಾರ ದವಾಖಾನ್ಯಾಗ ಆಗಿತ್ತು. ಅವನ್ ಏನೈತ್ರಲ್ಲ, ಮಕ್ಕಳ ಲಘು ಡೆಲಿವರಿ ಆಗಿತ್ತು, ಕಾಚ್ ಪೆಟ್ಟಿಗ್ಯಾಗ ಇಡ್ಬೇಕಂತೇಳಿ ಪ್ರೈವೇಟ್ ದವಾಖಾನ್ಯಾಗ ಇಟ್ಟಿದ್ರ. ಎಲ್ಲಿ? ನಮ್ಮ ಅಂಗಡಿ ಮುಂದ ಧನ್ವಂತರಿ ಹಾಸ್ಪಿಟಲ್ ನಲ್ಲಿ. ಆಮೇಲೆ ಏನಾಯ್ತಪ್ಪ ಅಂದ್ರ, ಆ ಪಾಪ ಹೆಣ್ಮಕ್ಳದ್ದು ಆಪರೇಷನ್ ಆಗಿತ್ತು. ಆಮೇಲೆ ಏನಾಯ್ತು, ಅವನ ಗಂಡ ಎಲ್ಲಾ ಅವ್ರ ಸಮಾಜನಾಗ ಎಲ್ಲಾರ ಕಡೆ ಹೋಗಿ ಬಂದ, ರಾಜಸ್ಥಾನಿ ಮಂದಿ ಕಡೆ. ಅವನ್ದು ಸುಮಾರು 1600 ರೂಪಾಯಿ ಗೋಳೆ ಆಗ್ಯಾವ. 1600 ರೂಪಾಯಿ ಗೋಳೆ ಆದ್ರ ಅವ ಏನ್ ಮಾಡ್ಬೇಕು? ಆ ಪಾಪ ತಾಯಿಗೆ ಹಾಲ್ ನಿಂದ್ರಲಾಗ್ತಾ ಇರಲಿಲ್ಲ. ಆ ಮಗು ಕಾಚಿನಾಗಿಂದ ಪೆಟ್ಟಿಗೆಯಾಗಿಂದ ಆ ಮಗು ಕುಡ್ಬೇಕಾದ್ರ 24,000 ರೂಪಾಯಿ ಬಿಲ್ ಮಾಡ್ಯಾನ ಡಾಕ್ಟರ್. ಅವ್ನ ಮಗ ಕುಡಾಕತ್ತಿಲ್ಲ, ತಾಯಿ ಮಗ ನೋಡಕ್ ಸಾಯ್ಲಾಕತ್ತಾಳ. ಏನ್ ಮಾಡುದು? ರೊಕ್ಕ ಇಲ್ಲ. ಅವ ಏನ್ ಮಾಡ್ಯಾನ, 1600 ರೂಪಾಯಿ ತಗೊಂಡ್ ಬಂದ ಸರ್ಕಾರ ದವಾಖಾನಿ ಗೇಟ್ ಮುಂದ್ ನಿಂತ ಅಳ್ಕೋತ್ ನಿಂತಾನ. ನಿತ್ರ ಅಲ್ಲಿ ಮಂದಿ ಗೋಳಾಗ್ಯಾರ, ಯಾಕೆ ನಿಂತಿಪ್ಪ, ಹಿಂಗ್ಯಾಕ ಆಡಾಕತ್ತಿ ಅಂದ್ರ, ಏನ್ ಮಾಡ್ಲಿರಿ, ನನ್ನ ಹೆಂಡತಿ ಡೆಲಿವರಿ ಆಗೈತಿ, ಆಪರೇಷನ್ ಆಗೈತಿ, 7 ದಿವಸ ಆತು, ಇವತ್ತು ಇಷ್ಟು ಇಷ್ಟು ತೆಗ್ದಾರ. ನನ್ನ ಮಗ ತರ್ಬೇಕಾದ್ರ ರೊಕ್ಕ ಇಲ್ಲ ನನ್ನ ಕಡೆ 24,000. ನಮ್ಮ ಮಂದಿ ಎಲ್ಲಾ ಕಡೆ ಹೋಗಿ ಬನ್ನಿ, 1600 ಕೊಟ್ಟಾರ, ಮತ್ತೀಗ ಹ್ಯಾಂಗ ಮಾಡ್ಲಿ ನಾ ಅಂತೇಳಿ ಅಳ್ಕೋತ್ ಕೂತ್ ಬಿಟ್ಟ. ಅವ್ರು ಅಲ್ಲಿ ಎಲ್ಲಾ ರಿಕ್ಷಾ ಸ್ಟಾಪ್ದವ್ರು ಕೇಳಿದ್ರು. ಅವ್ರು ಏನ್ ಹೇಳಿದ್ರು, ಇದ್ರಾಗಿನ್ 100 ರೂಪಾಯಿ ರಿಕ್ಷಾ ಡ್ರೈವರ್ ಕೊಡು, ಇಲ್ಲಿ ಜಮಖಂಡ್ಯಾಗ ಯಾರ ಮನಸ್ನಾವ ಪ್ರೀತಿ ಮಾಡವ್ ಯಾರ ಗಂಡಸಿದ್ರ ಅದು ಮಾಮೂನ್ ಪಾರ್ತಳಿ ಒಬ್ಬ ಕೊಡವ. ನೀ ನಾಳೆ 100 ರೂಪಾಯಿ ತಗೊಂಡ ನೀ ಸೀದಾ ನಿನ್ ವೈಫ್ ಕರ್ಕೊಂಡ ಮಾಮೂನ್ ಮನಿಗೆ ಹೋಗು, ಅಲ್ಲೇ ನಿನ್ ರೊಕ್ಕ ಅಲ್ಲೇ ನಿನ್ ಸಜ್ಜ ಆಗುದು, ಇಲ್ಪ ಅಂದ್ರೆ ಇಲ್ಲಿ ಯಾರು ಕೊಡು ಮನುಷ್ಯ ಅಂತಾದ್ರೆ ಗಂಡಸ್ ಯಾರಿಲ್ಲ ಅಂತ ಹೇಳಿ ಹೇಳಿದ್ರು. ಆಮೇಲೆ ನಾನು 9 ಗಂಟೆಗೆ ಎದ್ನಿ, ನಾಷ್ಟ ಮಾಡಕ್ ಹತ್ತಿದ್ನಿ. ನನ್ನ ವೈಫ್ ಹೇಳಿದ್ರು, ಏನ್ರಿ ಯಾರು ರಿಕ್ಷಾನಾಗ ಬಂದಾರ, ಹೆಂಗಸರ ಮತ್ತು ಒಬ್ಬ ಗಂಡಸರ್ ಬಂದ್ ಕೂತಾರ, ಚದ್ದರ್ ಹಾಕೊಂಡ್ ಕೂತಾರ ಅಂತಂದ್ರ. ನಾ ಯಾರು ಬಂದಾರ ಏನ್ ಬಾನ್ಗಡೆ ನನ್ಗೆ ತಿಳಿಲಿಲ್ಲ. ಊಟ ಮಾಡಿನ ಪೈಲ ಹೊರಗ್ ನಾವು ಮನಿದಿಂದ ಹೊರಗ್ ಹೊಂಟೀನಿ, ಆ ರಿಕ್ಷಾನಾಗಿನ ಪಾಪ ಬಾಯಿ ಬಂದ್ರ, ಆ ಚದ್ದರ್ ಪೂರಾ ಹಾಕೊಂಡ ಆಕಿಗ್ ನಡಿಲಾಕ್ ಬರ್ಲಾಕತ್ತಿಲ್ಲ, ಹಿಂಗ್ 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 ನಡಿಲಾಕತ್ತಿತ್ತು. ಆಕಿದ್ ನಡುದು ನೋಡಿ ನನ್ನ ಮನಸ್ಸು ನೋವಾತ್. ಏನ್ಪಾ ಏನ್ ಬಾನ್ಗಡಿ ಅಂತ. ಇಲ್ರಿ, ಸಿಜರನ್ ಆಗೈತಿ, ನನ್ನ ಮಗುಗ್ 24,000 ರೂಪಾಯಿ ಬಿಲ್ ಆಗೈತಿ, ನನ್ನ ಮಗುಗ ಬಿಡಿಸ್ಕೊಟ್ರಪ್ಪ ಅಂದ್ರೆ ನಿಮ್ ದೊಡ್ಡ ಪುಣ್ಯ ಹತ್ತೈತೆ ಅಂತ ಹೇಳಿದ್ರು.
ಅವತ್ತು ನಾ ಏನ್ ಮಾಡೀನಪ್ಪ ಅಂದ್ರ, ಅವ್ರ ಏನಂದ್ರು, 1600 ರೂಪಾಯಿ ನಾ ಗೋಳೆ ಮಾಡ್ಕೊಂಡ್ ಬಂದೀನಿ, ಈ 1600 ರೂಪಾಯಿ ತಗೋರಿ, ಅವ್ರು ಎಷ್ಟ್ ಹೇಳ್ತಾರ ನೋಡ್ರಿ, ಅಟ್ ರೊಕ್ಕ ಕೊಟ್ಟು ನನ್ನ ಮಗಗ, ನನ್ನ ಹೆಂಡತಿಗೆ ನನ್ನ ಮಗಗ್ ಕೊಡಿಸ್ಬಿಡ್ರಿ ಸಾಹೇಬ್ರ, ನಿನ್ ಪುಣ್ಯ ಆಗ್ತೈತಿ, ನಿನ್ ಕಾಲ್ ಬೀಳ್ತೀನಿ ಅಂತ. ನನ್ನ ಒಳಗ್ ಕಾಲ್ ಬೀಳ್ತಿಲ್ಪ, ಕಾಲ್ ಬೀಳ್ಬ್ಯಾಡ ನಮ್ಗ, ನಿನ್ ಮಗಗ್ ಬಿಡಿಸೋ ತೆಗ್ದ ನಾ ಮಾಡ್ತೀನಿ ಅಂತ ನಾ ಫೋನ್ ಮಾಡಿ ನಮ್ಮ ಮ್ಯಾನೇಜರ್ಗ, ಅಲ್ಲಿ ಹೋಗ್ಪ ಧನ್ವಂತರಿ ಹಾಸ್ಪಿಟಲ್ನಾಗ ನನ್ ಮಗಗ ಏನೈತ್ಲ, ಅವ್ನ ಮಗಗ ಆ ಪಾಪ ತಾಯಿಗೆ 24,000 ರೂಪಾಯಿ ಕೊಟ್ಟು ಆ ತಾಯಿಗೆ ಹ್ಯಾಂಡಲ್ ಮಾಡ್ಬಾ ಅಂತ ಹೇಳಿನಿ. ಅರ್ಧ ತಾಸ್ನಾಗ ಹ್ಯಾಂಡಲ್ ಮಾಡಿ ಬಂದ. ಅದ ಹ್ಯಾಂಡಲ್ ಮಾಡಿ ಬಂದಿದ್ದಕ್ಕ ನಮ್ಮ ಮನ್ಯಾಗ ನಾ ಡಿಸ್ಕಸ್ ಮಾಡಿ, ನಮ್ಮ ಮಗಳ MBBS ಇದನ್ನ ರಾಯಲ್ ಪ್ಯಾಲೇಸ್ನಲ್ಲಿ ಸೆಕೆಂಡ್ ಇಯರ್ ಮುಗ್ದಿತ್ತು. ಸೆಕೆಂಡ್ ಮುಗರ್ ಡಿಗ್ರಿ ಮುಗ್ದಿತ್ತು. ಡಿಗ್ರಿ ಮುಗಿದ ನಂತರ ಏನ್ ಮಾಡ್ಬೇಕಂತೇಳಿ, ಇಂಜಿನಿಯರ್ ಆಗ್ಲಿ ಏನ್ ಪಪ್ಪ, ಏನ್ CA ಆಗ್ಲಿ ಅಂತ ಕೂತಿದ್ ನಮ್ಮ ಮಗಳ. ನನ್ನ ಮಗಳಿಗೆ ಹೇಳಿನಿ, ಇಟ್ಟು ತ್ರಾಸ ಹಿಂಗ್ ನಡ್ದೈತಪ್ಪ ಅಂದ್ರ ನೀ ಡಾಕ್ಟರ್ ಆಗತ್ ಹೇಳಿದ್ನಿ. ಬಡ್ರು ವ್ಯವಸ್ಥೆ ಮಾಡಕ್ ಬರ್ತಿದ್ದೀನಿ, ಡಾಕ್ಟರ್ ಆಗತ್ ಹೇಳಿನಿ. ಅನ್ನೋ ತನಕ ಮೂರನೇ ದಿವಸ ಹಾಕಾನ ನನ್ನ ಮಗಳಗ MBBS doctor seat ಸಿಕ್ಕೇ ಬಿಡ್ತು. ನಾನ್ ನಮ್ಮ ಮಗಳ ಹುರುಪಾಕ್ ಬಂದ್ರ, ಪಪ್ಪ ನನಗೆ MBBS doctor ಸಿಗ್ತಾನೆ. ಮಗಳ ನಿಂದ ಇದರ ಕಾರ್ಯ, ನಿಂದ ಐಡಿಯಾ ಇಲ್ಲ, ಇದನ್ನ ಮ್ಯಾಲಿನ ಐಡಿಯಾ ಐತಿ. ಆ ಬಡ್ರು ಆ ತಾಯಿನ ಪುಣ್ಯ ನಿನ್ಗೆ ಹತ್ತೈತೆ ಅಂತ ನಿನ್ ಸೀಟ್ ಸಿಕ್ಕೈತೆ ಅಂತ ಹೇಳಿ ನನ್ನ ಮಗಳಿಗೆ. ಮನೆಗೆ ಹೋಗಿನಿ, ಅವ್ರ ತಾಯಿ ಪಾಪ ಭಾಂಡೆ ತೊಳಿಲಾಕ ಹೋಗ್ತಾಳ, ಅವ್ರ ಮನಿ ಇಲ್ಲ, ಅಪ್ಪ ಇಲ್ಲ, ಮತ್ತೊಬ್ಬ ಸಣ್ಣ ತಂಪ ಅದ್ ನಾನ್ ನೋಡಕ್ ಆಗ್ಲಿಲ್ಲ. ಅವ್ರು ಹೇಳಿ ನಾನು, ತಾಯಿ ಇದು 1 ಲಕ್ಷ ರೂಪಾಯಿ ತಗೋ, ಇದ್ದಿದ್ ಹುಡುಗ ಸಾಲಿ ಕಲಸ್, ಅವ್ನು ದೊಡ್ಡವ ಆತಂದ್ರ ನಾ ಅರ್ಬನ್ ಬ್ಯಾಂಕ್ನಾಗ ನಾ ಡೈರೆಕ್ಟರ್ ಅದೀನಿ, ಉಪಾಧ್ಯಕ್ಷ ಅದೀನಿ, ದೊಡ್ಡ ಹೋದ್ರ ನೌಕರಿನ ತಗೋತೀನಿ ಅಂತ ಹೇಳಿ 1 ಲಕ್ಷ ರೂಪಾಯಿ ಕೊಟ್ಟು ಬನ್ನಿ. ಕೊಟ್ಟು ಬಂದಿಲ್ಲ 15 ದಿವಸನಾಗ ಮೆರಿಟ್ನಾಗ MD seat ನನ್ನ ಮಗಳಿಗೆ ಬಂತು. ನಾ ಹೇಳೋದಿಷ್ಟೇ, ಅದು ಯಾವುದು ಜಾತಿಯಲ್ಲಿ ಯಾವುದು ಏನೂ ಇರ್ಲಿ, ನಾವು ಮಂದಿಗೆ ಪ್ರೀತಿ ಕೊಟ್ರ, ಪುಣ್ಯ ಕೊಟ್ರ, ಮಂದಿದ ನಾವು ಹೆಲ್ಪ್ ಮಾಡಿದ್ರ ಮ್ಯಾಲಿನ ಯಾವತ್ತು ನಮ್ ಜೋಡ ಇರ್ತಾನಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ. ಮತ್ತು ಇವತ್ತು ನಿಮ್ದು ಎಲ್ಲಾರ್ದು ಪ್ರೀತಿ ಪುಣ್ಯ ಎಲ್ಲ ತಾಯಿ ಅಂದ್ರೆ ಅಕ್ಕ ತಂಗಿ ಅವರೇ, ನೀವು ಎಲ್ಲಾರು ಖುಷಿ ಆಗಿದೆ ನೋಡಿದ್ರ ಅಲ್ಲಿಂದ ಇಲ್ಲಿ ಗುಜರಾತಿಂದ ಬಂದಾರ, ಬಾಂಬೆದಿಂದ ಬಂದಾರ, ಲಕ್ಷ್ಮಣ್ ಸೌಕಾರ ಅಟ್ ಎಲ್ಲ ತೆಗೆದ ಬಿಟ್ರು ಇಲ್ಲಿ ಬಂದಾರ, ಆನಂದ್ ಅಂಗಡಿ ಸಾಹೇಬ್ರು ಬಂದಾರ, ಇಟ್ಟೆಲ್ಲ ಬಂದಾರ ನೋಡಿದ್ರ ಇದೇನ್ ನಾವು ಲಕ್ಷ ರೂಪಾಯಿ ಕೊಟ್ಟಿದ್ವಿ, ಇದ್ರ ಮುಂದೆ ಏನೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ಮೇಲೆ ನಮ್ಮ ಮಗಳಿಗೆ, ನಮ್ಮ ಮಕ್ಕಳಿಗೆ ಅದು ಇವತ್ತಾದ್ರೂ ಹೇಳೀನಿ, ನಮ್ಮ ಕೌಡ್ಗಿ ಗ್ರಾಮ ಹಿರಿಯರ್ಗೂ ಹೇಳೀನಿ, ಅವ್ರು ಯಾವತ್ತು ನನಗೆ ಅರ್ಬನ್ ಬ್ಯಾಂಕ್ನಾಗ ಆರ್ಸ್ ಬರ್ಬೇಕಾದ್ರೆ ಅವರ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾವು ಉಪಾಧ್ಯಕ್ಷ ಆಗ್ಬೇಕಾದ್ರೂ ನಮ್ ಹಿರಿಯರ GS ಕಾಕಾ ಅವರು ಮತ್ ನಮ್ಮ ಆನಂದ್ ರಾಮಗೌಡ ಸಾಹೇಬರು ಅವರ ಇದಾರ, ಅವರ ನನ್ಗೆ ಉಪಾಧ್ಯಕ್ಷ ಮಾಡ್ಯಾರ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಹಿಂದೆ ಎಲ್ಲ ನಿಮ್ ಪ್ರೀತಿ ಪುಣ್ಯ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆತ್ಮೀಯರೇ, ನನ್ನ ಮಗಳಿಗೆ ಇವತ್ತಾದ್ರೂ ಹೇಳಕತ್ತೀನಿ, ಯಾರೇ ಬಡ್ರು ಇದ್ದಪ್ಪ ಅಂದ್ರ ಸೀಜರಿನ್ ಇಪ್ಪ ಅಂದ್ರ ಈಗ MD ನೀ ಹೋಗ್ಲಾಕತ್ತೀವ, ಬಾಳ ಅಂದ್ರ 4 ದಿವ್ಸನಾಗ MD ಕಲಿಲಾಕ ಹೊಂಟಾರ, 2 ವರ್ಷನಾಗ MD ಆಗಿ ಬರ್ತಾರ. ಬಡವ್ರು ಬಂದ್ರಪ್ಪ ಅಂದ್ರ ಇವ ಸೀಜರಿನ್ ಮಾಡಿ ಆಪರೇಷನ್ ಮಾಡಿದಾರ 30,000 ಚಾರ್ಜ್ ಮಾಡ್ತಾರ. ನೀ 5,000 ರೂಪಾಯಿನಾಗ ಆಪರೇಷನ್ ಮಾಡ್ಬೇಕು. ನಾರ್ಮಲ್ ಡೆಲಿವರಿ ಆತ್ಪ ಅಂದ್ರ ಫ್ರೀ ಮಾಡ್ಬೇಕು. ನಮ್ಗೆ ರೊಕ್ಕ ಕಳ್ಸೋದ್ ಬೇಕಾಗಿಲ್ಲ. ಮಂದಿ ಪ್ರೀತಿ ನಿನ್ ಹಿಂದೆ ಇತ್ತಪ್ಪ ಅಂದ್ರೆ ನೀ ಅದಕ್ಕಿಂತ ಹೆಚ್ಚು ಯಾವ್ದು ರೊಕ್ಕ ಇಲ್ಲ ಗಳಿಸ್ತೀವಿ. ನೀ ಗಳಿಸೋದು ಜರೂರಿ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ ಎಲ್ಲಾರ ಕಡೆ ಪ್ರೀತಿಯಿಂದ ನನಗೇನ ಆಸ್ತಿ ಐತಿ, ಅದನ್ನ ಅಷ್ಟ ಕಾಯ್ಕೊಂಡು ಹೋದ್ರು ನೀವು ಸಾಕು. ಒಬ್ಬ ಇಂಜಿನಿಯರ್ ಮಾಡೀನಿ, ಒಬ್ಬ ಡಾಕ್ಟರ್ ಮಾಡೀನಿ, ನಿಮ್ ಮುಂದ ತಾಕೀತ್ ಮಾಡೀನಿ. ತಿಳಿತಿಲ್ಲ? ಬೇರಿಲ್ಲ ಬಾರಿಲ್ಲ. ಆಮೇಲೆ ಡಾಕ್ಟರ್ ಆಗ 30,000, 40,000 ಪಗಾರ ಬಿಲ್ ಮಾಡಂಗಿಲ್ಲ ಬೇರೆ ಡಾಕ್ಟರ್ ಗತೆ. ತಿಳಿತಿಲ್ಲ? ಹಾ, ಬಡ್ರು ಬಾತ್ ಅಂದ್ರ ಫ್ರೀ ಮಾಡ, ನಿನ್ಗೇನ್ ನುಕ್ಸಾನ್ ಆಗಂಗಿಲ್ಲ. ರಗಡ್ ಕಳಿಸ್ತಿರ್ತಿ ಡಾಕ್ಟರ್ ಆಗಿ. ತಿಳಿತಿಲ್ಲತ್ರಿ? ಇದೇ ಏನೈತ್ರಲ್ಲ, ನಮ್ಮ ಪೂರ ನಮ್ಮ ಪ್ರೀತಿ, ನಿಮ್ಗೆ ಎಲ್ಲಾರ್ದು ಪ್ರೀತಿ ಪುಣ್ಯ ನನ್ನ ಕುಟುಂಬ ಮೇಲೆ ಇರ್ಲಿ. ನನ್ನ ಮಗಾನು ಇಂಜಿನಿಯರ್ ಆಗಿ ಬಂದಾನ, ನಮ್ಮ ಮಗಾನು ಇಂಜಿನಿಯರ್ ಆಗಿ ಬಂದಾನ. ಅತನಿ ಒಳಗ್ನು ಸುಂದರ್ ಸುಂದರ್ ದುಬೈ ಗತಿ ಸಿಟಿ ಮಾಡ್ಯಾನ. ಬೇಕಾದ್ರೆ ಸೌದಿ ಸಾಹೇಬ್ರ ಕೇಳ್ರಿ, ಸೌದಿ ಸಾಹೇಬ್ರ ನಿಮ್ ಊರಲ್ಲಿ ದುಬೈ ಗತಿ ನಮ್ಮ ಮಗ ಡೆವಲಪ್ಮೆಂಟ್ ಮಾಡ್ಯಾನ. ಎಲ್ಲಾರ್ಗು ಅನುಕೂಲ ಆದಂಗ ಮಾಡ್ಯಾನ. ಯಾವ್ದು ಬಹಳ ಮಂದಿ ಡ್ರೈನೇಜ್ ಮಾಡ್ತಿದ್ದಿಲ್ಲ, ಗಟರ್ ಮಾಡ್ತಿದ್ದಿಲ್ಲ, ಏನು ಮಾಡ್ತಿದ್ದಿಲ್ಲ. ನಮ್ಮ ಮಗ ಎಲ್ಲಾ ತರ ಚಲೋ ಗಾರ್ಡನ್, ಡ್ರೈನೇಜ್, ಲೈಟ್ ಎಲ್ಲಾ ತರ ಫೆಸಿಲಿಟಿ ಕೊಟ್ಟಾನ. ನನ್ನ ಈ ಉದ್ದೇಶ ಏನಪ್ಪಾ ಅಂದ್ರೆ ನಾವು ಮಂದಿಗೆ ಆಗ್ಬೇಕು.